ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಮಹಾದೇವಸ್ವಾಮಿ ಲೋಕಸಂಗ ಮುಳಿ ಲೋಕ ಸಂಘದ ಉದ್ಘಾಟನೆ ಕಾರ್ಯಕ್ರಮ ಏನು ಕಾರ್ಯಕ್ರಮನ ಪ್ರಾರಂಭ ಮಾಡೋಣ ಮೃಗಾಲಯದ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಆಯುಷ್ಮಾನ್ ಭಾನುಸ್ವಾಮಿ ಅವರಿದ್ದರೆ ಅವರು ನೇತೃತ್ವ ಚಂದ್ರಶೇಖರ್ ಕೂಡ ಈ ಕಾರ್ಯಕ್ರಮದ ಆಗಮಿಸಿದ್ದಾರೆ ಅವರು ಕೂಡ ಅಧ್ಯಕ್ಷರಾದಂತಹ ಆನಂದರು ಕೂಡ ವೈಹಿಕಲ್ ಕಾರ್ಯಕ್ರಮವನ್ನು ಮೊದಲನೇದಾಗಿ ನೀವೆಲ್ಲರೂ ಕೂಡ ವಿಶ್ವ ಮೈತ್ರಿ ಬುದ್ಧಿಯಾಗಕ್ಕೆ ಬಹಳ ಈ ಉದ್ಘಾಟನೆ ಸಮಾರಂಭವನ್ನು ಇಲ್ಲೇ ಪ್ರಾರಂಭ ಮಾಡಬೇಕು ಅಂತೇಳಿ ಎಲ್ಲ ನೌಕರ ಬಂಧುಗಳು ಕೂಡ ಮೂರು ಬಾರಿ ನನ್ನ ಭೇಟಿ ಕೊಟ್ಟು ಸ್ಥಳಾವಕಾಶ ಬೇಕು ಅಂತ ಹೇಳಿದ್ರೆ ದಯವಿಡಿ ಎಲ್ಲರೂ ಕೂಡ ಈಗ ಕಾರ್ಯಕ್ರಮ ಯಾವುದೂ ಕೂಡ ಇಲ್ಲ ಪ್ರತಿಯೊಬ್ಬರೂ ಕೂಡ ಗೌರವಿಸ್ತಕ್ಕಂಥ ಜನ ವಿಶ್ವ ಮೈತ್ರಿ ಬುದ್ಧಿಯಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನೌಕರ ಬಂಧುಗಳಿಗೆ ನಾನು ವಿಶ್ವ ಮೈತ್ರಿ ಮಾಡ್ತೀನಿ ಸಂಸ್ಥೆ ಪರವಾಗಿ ರಂಗಸ್ವಾಮಿ ಅವರಿಗೆ ಸಂಸ್ಥೆ ಪರವಾಗಿ ತುಂಬುವುದಿಲ್ಲ ಸ್ವಾಗತವನ್ನು ಬಯಸ್ತಿದ್ದೀರಿ ಮತ್ತೊಬ್ಬರು ನಮೋ ಸಾ नमो तस्सा अर्हतो अरहतो बुद्धः सा नमो तस्सा भगवतो अरहतो बुद्धः सा बुद्धं शरणं शरणं वच्चामि द्वितीयं बुद्धं शरणं वच्चामि अध्यक्ष सर स्वल हिंदी अध्यक्ष अण अध्यक्ष फोन ಈಗ ಪ್ರತಿಯೊಂದು ವಿಭಾಗದಲ್ಲೂ ಒಂದು ಸಂಘಟನೆ ಅಂತ ಇರಬೇಕು ಅದು ಸರ್ಕಾರಿ ಸಂಸ್ಥೆಗಳಿರ್ಬೋದು ಅಥವಾ ಫ್ಯಾಕ್ಟ್ರಿಗಳಿರ್ಬೋದು ಇದೊಂದು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋಕ್ಕೆ ಒಂದು ಸಂಘಟನೆ ಅತಿ ಮುಖ್ಯ ಇವತ್ತು ಇವತ್ತು ಹೊಸ್ದೇನೋ ಇಲ್ಲ ಅಂದರೆ ತುಂಬ ಸ್ವಾತಂತ್ರ್ಯ ಬಂದ ನಂತರ ಕಾರ್ಮಿಕ ಸಂಘಟನೆಗಳಿರ್ಬೋದು ಅಥವಾ ಇನ್ನೂ ಸರ್ಕಾರಿ ನೌಕರ ಸಂಘಟನೆಗಳಿರ್ಬೋದು ರೈತ ಸಂಘಟನೆಗಳಿರ್ಬೋದು ಅವರ ನೋವುಗಳನ್ನು ಹೇಳ್ಕೊಳಕ್ಕೆ ಒಂದು ಮಾರ್ಗ ಈ ಸಂಘಟನೆ ಉದ್ದೇಶನೇ ಅಷ್ಟು ಅವರ ನೋವುಗಳು ಹೇಳ್ಕೋಬೇಕು ಸಂಬಂಧಪಟ್ಟವರು ಕೈಲಾದ ಮಟ್ಟಿಗೆ ಅವರ ಸಮಸ್ಯೆಗಳನ್ನ ಬಗೆಹರಿಸೋದು ಅವ್ರ ಧರ್ಮ ಇವಾಗ ಇಲ್ಲಿ ಬಂದು ಸೇರ್ತ ಸೇರತಕ್ಕಂಥದ್ದು ಎಲ್ಲರೂ ಝೂ ನೌಕರರು ನಮ್ಮ ಮೃಗಾಲಯ ಪ್ರಾಧಿಕಾರದ ನೌಕರರೇ ಇವರು ಇವರು ಸಂಘಟನೆ ಯಾಕೆ ಮಾಡಿದ್ದರು ಇವ್ರಿಗೆ ಯಾವ ಥರ ಸಮಸ್ಯೆಗಳಿದಾವೆ ಅದನ್ನು ಇಲ್ಲಿ ಇವಾಗ ತಿಳ್ಕೊಳ್ಬೇಕು ನಾನು ಈಗ ಹೊಸತ ಬಂದಿರುವಂಥ ವ್ಯಕ್ತಿ ಎಷ್ಟು ಸಾಧ್ಯ ಅಷ್ಟೂ ನಮ್ಮ ಅದರಲ್ಲೂ ಇವರ ವೇತನ ನಾನು ಚೆನ್ನಾಗಿ ಗೊತ್ತು ಇವ್ರಿಗೆ ವೇತನ ಎಷ್ಟು ಸಿಗುತ್ತೆ ಮೂಲ ಇವರಿಗೆ ಅದರ ಜೀವನಾಂಶಕ್ಕೆ ಸಾಕಾಗುತ್ತಾ ನಾ ಫಸ್ಟು ಜೂ ಭೇಟಿ ಕೊಡಿದ್ರೆ ಅದನ್ನೇ ಮಾತಾಡಿದೆ ನಾನು ಡಿ ಗ್ರೂಪ್ ನೌಕರ ಬಗ್ಗೆ ನಮಗೆ ಸಿಂಪತಿ ಇದೆ ಯಾಕಂದ್ರೆ ಅವರು ಒಬ್ಬ ಸರ್ಕಾರಿ ಕಾಯಂ ನೌಕರಿಗೆ ಏನು ಬರೋ ಅದ್ರ ಭಾಗನ ಬರಲ್ಲ ಇವ್ರಿಗೆ ಈ ಒಂದು ತಾರಾಯತಮ ಹೋಗಬೇಕು ಮತ್ತು ಅದ್ರ ಮಧ್ಯೆ ಸರ್ಕಾರಿ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ ಈಗಿರ್ತಕ್ಕಂಥ ಒಂದು ವೇತನ ಏನು ನಿಗದಿ ಮಾಡಿದ್ದಾರೆ ಅದನ್ನು ನಾವು ಸರ್ಕಾರಕ್ಕೆ ವರದಿ ಮಾಡಿ ಸ್ವಲ್ಪ ಇವ್ರಿಗೆ ಹೆಚ್ಚಿನ ವೇತನ ಸಿಗಬಿಟ್ಟರೆ ನಾವು ಪ್ರಯತ್ನ ಮಾಡಬೇಕಾಗುತ್ತಲ್ಲ ಅದು ನಮ್ಮ ಧರ್ಮನೂ ಕೂಡ ಇವ್ರಿಗೂ ಒಳ್ಳೆಯದಾಗಲಿ ಕರೆದಿದ್ದಾರೆ ಅವರೆಲ್ಲರಿಗೂ ನಮಸ್ಕಾರ ನಮಸ್ಕಾರ ಇವತ್ತು ಜೂ ಪ್ರಾಧಿಕಾರದ ನೌಕರರ ಸಂಘದವರು ಇವತ್ತು ಭಾಳ ಅವರ ಸಂಘವನ್ನು ಉದ್ಘಾಟನೆ ಮಾಡ್ತಿರ್ತಕ್ಕಂಥದ್ದು ಭಾಳ ಔಚಿತ್ಯಪೂರ್ಣ ಈಗಾಗಲೇ ಅಧ್ಯಕ್ಷರು ಹೇಳಿದರೆ ಇಡೀ ರಾಜ್ಯ ಮತ್ತು ದೇಶಾದ್ಯಂತ ಯಾವುದೇ ದುಡಿಯುವ ಕಾರ್ಮಿಕರು ತಮ್ಮ ಹಕ್ಕಿಗಾಗಿ ತಮ್ಮ ಬದುಕಿಗಾಗಿ ಮತ್ತು ಅವರು ದುಡಿತಕ್ಕಂಥ ಒಂದು ಏನು ಉದ್ಯೋಗ ಇದೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತಕ್ಕಂಥದ್ದನ್ನು ಇನ್ನೂ ಕೂಡ ಮೃದಿಕ ಮೃಗಾಲಯ ಪ್ರಾಧಿಕಾರದ ಕಾರ್ಮಿಕರಿಗೆ ಕೊಡ್ತೇ ಇಲ್ಲ ಅಂತಕ್ಕಂಥದ್ದು ಕೂಡ ಮಾಹಿತಿ ಇದೆ ಮತ್ತು ಎಷ್ಟೋ ಜನ ಗುತ್ತಿಗೆ ಆಧಾರದ ಮೇಲೆ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಮಾಹಿತಿ ಇದೆ ಇಲ್ಲಿ ಮಹಿಳೆಯರಿದ್ದಾರೆ ಪುರುಷರಿದ್ದಾರೆ ಇಡೀ ನಮ್ಮ ಸಂವಿಧಾನದ ಒಂದು ಆ್ಯಕ್ಟ್ ಹೇಳ್ತದೆ ಕಾರ್ಮಿಕರ ಆ್ಯಕ್ಟಲ್ಲಿ ದುಡಿಯುವಂಥ ಯಾವುದೇ ವರ್ಗ ಅವರು ಒಂದು ವರ್ಷ ಅಥವಾ ಎರಡು ವರ್ಷ ಕೆಲಸ ಮಾಡಿದ ಮೇಲೆ ಅವ್ರಿಗೆ ಪರ್ಮೆಂಟ್ ಮಾಡಬೇಕು ಅವ್ರಿಗೆ ಪರ್ಮೆಂಟ್ ಮಾಡಬೇಕು ಅಂಥ ಒಂದು ಅವಕಾಶವನ್ನು ಇತ್ತೀಚಿನ ದಿನಗಳಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ಕೂಡ ಅವರಿಗೆ ವೃತ್ತಿಯ ಬದುಕನ್ನು ಕಟ್ಟಿಕೊಡಲಿಕ್ಕೆ ಮೀನಾಮೀಸ ಎಣಿಸ್ತಾ ಇದ್ದಾರೆ ವರ್ಗ ಸಂಘಟಿತರಾಗಿ ಯಾಕೆ ಇವತ್ತು ಅಸಂಘಟಿತರಾಗಿದ್ದಾರೆ ಅಂತೇಳಿದ್ರೆ ಅವರು ದುಡಿತಕ್ಕಂಥ ಏನು ಶ್ರಮಕ್ಕೆ ಶ್ರಮಕ್ಕೆ ತಕ್ಕಂಥ ವೇತನ ಸಿಗ್ತಿಲ್ಲ ಅಂತಕ್ಕಂಥದ್ದೇ ಅವ್ರ ನೋವು ಆ ಸಂಘಟನೆ ಮೂಲಕ ಸರ್ಕಾರಗಳಿಗೆ ಮನವಿ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಅವರು ಸಂಘಟನೆಯನ್ನು ಪ್ರಾರಂಭ ಮಾಡಿದರೆ ಅವ್ರಿಗೆ ಸಂವಿಧಾನದ ಒಂದು ಭಾಗದ ಹಕ್ಕು ಅವರಿಗೆ ಆ ಹಕ್ಕನ್ನು ಪ್ರತಿಪಾದಿಸ್ತಿದ್ದಾರೆ ಸಂಘಟನೆ ಮೂಲಕ ಇದು ಯಾರ ಉದ್ದೇಶವಲ್ಲ ಅಥವಾ ಯಾರನ್ನು ಕೂಡ ಇದನ್ನು ತೇಜವಾದ ಮಾಡಲಿಕ್ಕೆ ಅವರು ಸಂಘಟನೆ ಮಾಡ್ಕೊಂಡಿರ್ತಕ್ಕಂಥದ್ದಲ್ಲಿ ಎಲ್ಲ ವರ್ಗದ ಜನ ಇವತ್ತು ಕೂತಿದ್ದಾರೆ ಇವತ್ತು ಎಷ್ಟೋ ಹೆಣ್ಮಕ್ಳು ಕೂಡ ನಮ್ಮ ಮುಂದೆ ಇದ್ದಾರೆ ಅವರ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳಲಿಕ್ಕೋಸ್ಕರ ಇವತ್ತು ಮೃಗಾಲಯ ಪ್ರಾಧಿಕಾರದ ಇವತ್ತು ಸಂಘಟನೆ ಉದ್ಘಾಟನೆ ಆಗ್ತಿರ್ತಕ್ಕಂಥದ್ದು ಭಾಳ ಅರ್ಥಪೂರ್ಣವಾಗಿದೆ ಮತ್ತು ಅಧ್ಯಕ್ಷರು ನಾವು ಮತ್ತು ಮುಂದಿರತಕ್ಕಂಥ ಎಲ್ಲ ಅತಿಥಿ ಗಣ್ಯರೆಲ್ಲರೂ ಕೂಡ ಅವರ ಪರವಾಗಿ ಸಂಬಂಧಪಟ್ಟಂತ ನಮ್ಮ ಆಡಳಿತ ಸರ್ಕಾರ ಏನಿದೆ ಮತ್ತು ಅಧ್ಯಕ್ಷರು ನಾವು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯವ್ರನ್ನ ಭೇಟಿ ಮಾಡಿ ಏನು ದುಡಿಯುವ ವರ್ಗಕ್ಕೆ ಇಂಥ ಶ್ರಮಜೀವಿಗಳಿಗೆ ನೀವೊಂದು ಅವರಿಗೆ ಒಂದು ಪರ್ಮಿನೆಂಟ್ ಕೊಡ್ತಕ್ಕಂಥ ಕೆಲಸ ಇಡೀ ರಾಜ್ಯದಲ್ಲಿ ನಾನು ಒಂದು ಇಲಾಖೆ ಬಗ್ಗೆ ಮಾತಾಡೋಣಕ್ಕಿಲ್ಲ ಅಥವಾ ಅವ್ರು ಏನು ಕೆಲಸ ಮಾಡ್ತಾರೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋದಿದೆ ಅದು ಕೊಡಬೇಕು ಮಿನಿಮಮ್ ವೇಜಸ್ ಆದರೂ ಕೊಡುವ ಕೊಡಬೇಕು ಯಾಕಂದರೆ ಇವತ್ತಿನ ಕಾಲಘಟ್ಟದಲ್ಲಿ ಅದು ಆರೋಗ್ಯ ಇರ್ಬೋದು ಶಿಕ್ಷಣ ಇರ್ಬೋದು ವಸತಿ ಇರ್ಬೋದು ಮತ್ತು ಅವ್ರ ಬದುಕಿರ್ಬೋದು ಇವತ್ತೆಲ್ಲ ಒಂದು ಕಡೆ ಅವರು ಕೊಡ್ತಕ್ಕಂಥ ಆದಾಯ ಅವ್ರಿಗೆ ಸಾಕಾಗ್ತಾಯಿಲ್ಲ ಮತ್ತೆ ಎಲ್ಲ ಇಲಾಖೆಯಲ್ಲೂ ಕೂಡ ಗುದ್ದಿ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಬೇಕು ಯಾವ ಇಲಾಖೆಯಲ್ಲೂ ಕೂಡ ಗುತ್ತಿಗೆ ಪದ್ಧತಿ ಇರಬಾರ್ದು ಇದು ಒಂದು ರೀತಿ ಗುಲಾಮಗಿರಿ ಈ ಗುಲಾಮ್ಗಿರಿಯನ್ನು ಹೋಗಾಡಿಸ್ಬೇಕು ಅನ್ನೋದಕ್ಕೋಸ್ಕರ ಇವತ್ತು ಸಂಘಟನೆ ಮಾಡಿದೆ ನಾವು ಅವರ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಲ್ಲಬೇಕು ಅನ್ನೋದಕ್ಕೋಸ್ಕರ ಇವತ್ತು ನಾನು ಈ ಸಂಘವನ್ನು ಉದ್ಘಾಟನೆಯನ್ನು ಇವತ್ತಿಲ್ಲಿ ಮಾಡ್ತಿದ್ದೀವಿ ಅವರಿಗೆ ಒಂದು ಒಳ್ಳೇದು ಮಾಡೋ ತನಕ ಕೂಡ ನಾವು ನಮ್ಮ ಹೋರಾಟವೇ ಆಗಲಿ ಮತ್ತು ಅವ್ರ ಸಂಘಟನೆ ಆಗಲಿ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ ಅವರಿಗೆ ಅರಿವಿನ ಕೊರತೆ ಇತ್ತು ಈಗೆಲ್ಲ ಕೂಡ ಸಂಘಟನೆ ಆದರೂ ಕೂಡ ಮೃಗಾಲಯ ಪ್ರಾಧಿ ಪ್ರಾಧಿಕಾರದವರಿಗಿಂತ ಭಾಳಷ್ಟು ಇಲ್ಲಿ ಬಂದಿರತಕ್ಕಂಥ ನೌಕರರು ಮಹಿಳೆಯರಿರ್ಬೋದು ಇರ್ಬೋದು ಆ ಪುರುಷ ಇವರೆಲ್ಲರೂ ಕೂಡ ಸ್ವಲ್ಪ ಮಾಹಿತಿ ಕೊರತೆ ನಮ್ಮ ಸಂಘಟನೆ ಮೂಲಕ ನಮ್ಮ ಕೇಳಬೇಕು ಯಾರೂ ಕೂಡ ಒಂದು ಹೇಳ್ತೀನಿ ಕಾರ್ಮಿಕ ಆ್ಯಕ್ಟ್ನ ಓದಲಿಕ್ಕೆ ಹೋಗೋದಿಲ್ಲ ಸಂವಿಧಾನದ ಎರಡು ಪುಟನೂ ಕೂಡ ಓದಲಿಕ್ಕೆ ಹೋಗಿಲ್ಲ ನಾವಿವತ್ತು ಸಂವಿಧಾನ ಪೀಠಿಕೆಯನ್ನು ಯಾಕೆ ಇಡೀ ರಾಜ್ಯಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರ ಬದುಕುವಲ್ಲಿ ಅಡಕುವಾಗಿದೆ ಅದನ್ನು ತೆಗೆದುಕೊಳ್ಳಿಕ್ಕೋಸ್ಕರ ಅವ್ರಿಗೆ ಅರಿವಿಲ್ಲದರಿಂದ ನಾವೆಲ್ಲರೂ ಕೂಡ ಒಂದು ರೀತಿ ಜವಾಬ್ದಾರಿ ಕೊಟ್ಟು ಈ ರೀತಿ ನಮ್ಮ ಹತ್ರ ಬಂದಂಥ ಸಂದರ್ಭದಲ್ಲಿ ಒಂದು ಸಂಘಟನೆ ಮಾಡೋಕೆ ಸಂಘಟನೆ ಮೂಲಕ ನಿಮಗೆ ಒಂದು ಬದುಕನ್ನು ಕೊಟ್ಟು ಕೆಲಸ ಮಾಡಲಿಕ್ಕೋಸ್ಕರ ಮಾಡಿದ್ದೀವಿ ಸರ್ ಸರ್ ನಮಸ್ಕಾರ ಮೈಸೂರು ಜಿಲ್ಲಾ ಕುಸಿ ಸಂಘದ ಅಧ್ಯಕ್ಷರಾದ ಪೈಲ ಚಂದ್ರಶೇಖರ್ ನಾವು ನಮ್ಮ ಗುರುವಾಳಾದ ಮಾಜಿ ಮಹಾಪೌರರಾದ ಪುರುಷೋತ್ಮಣ ಹಾಗೇ ಸಿ ಶ್ರೀ ಚಾಮರ ಶ್ರೀ ಚಾಮರಾಜನ ಮೃಗಾಲಯ ಅಧ್ಯಕ್ಷರಾದ ಅವರು ಹಾಗೂ ಅಧ್ಯಕ್ಷರಾದ ಆನಂದವರು ಮತ್ತು ವೆಂಕಟಪ್ಪ ಅವರು ಉಪಾಧ್ಯಕ್ಷರಾದವರು ತಮ್ಮ ಗಮನಕ್ಕೆ ಸರ್ ಅಣ್ಣ ಅವನ ಸಾಹೇಬ್ರಿಗೆ ನಮ್ಮ ಏನಕ್ಕೆ ಇಷ್ಟು ವರ್ಷದಿಂದ ಮಾಡಿಲ್ಲ ಅಂತ ಒಂದು ಪ್ರಶ್ನೆ ಕೇಳಿದ್ರು ಇದು ಹತ್ತು ವರ್ಷದಲ್ಲಿ ಸಂಘ ಮಾಡೋಕ್ಕೆ ಇಡೀ ಜೂ ಇದ್ರವರೆಲ್ಲ ಸೇರಿದರು ಆ ಸಂಘ ಮಾಡೋಕ್ಕೆ ಅವ್ರಿಗೆ ಯಾರಿಗೂ ಇದ್ಕೊಂಡು ಇದೇ ಗಾಂಧಿನಗರದ ಕಾಂತಣ್ಣ ಅವರು ಮತ್ತು ಅಶೋಕಪುರಂ ಅವರು ಚಾಮರಾಜು ಅಂತ ಇಬ್ಬರು ಸಂಘ ಮಾಡೋಕ್ಕೆ ಹೋರಾಡಿದ್ರು ಆ ಸಂಘ ಮಾಡೋಕ್ಕೆ ಅವಕಾಶ ಮಾಡೋಕ್ಕೊಳ್ಲಿಲ್ಲ ಅವರಿಬ್ಬರನ್ನ ಟ್ರಾನ್ಸ್ಫರ್ ಮಾಡಿ ಬೇರೆ ಕಡೆಗೆ ಹಾಕ್ಬಿಟ್ರು ಯಾಕೆಂದರೆ ಆವಾಗ ನಾನು ಇದ್ದೇ ಅಲ್ಲಿ ನಾನು ಒಳನಾಟ ಜೂನವ್ರ ಹತ್ರ ಇದ್ದಾಗ ಅವ್ರನ್ನ ಇಬ್ಬರು ಸಂಘ ಮಾಡೋಕ್ಕೆ ಅಂತ ಬಂದಾಗ ಆಗ ಇಂದ ತೆಗ್ದು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿ ಹಾಕಿದ್ರು ಹಂಗಾಗಿ ಇವರು ಯಾರೂ ಸಂಘ ಮಾಡೋಕ್ಕಾಗಲಿಲ್ಲ ಸಂಘ ಮಾಡೋಕ್ಕೆ ಯಾರೂ ಧೈರ್ಯ ಪಡಲಿಲ್ಲ ಇವತ್ತು ಕೆಲವರು ಧೈರ್ಯ ಪಡ್ಕೊಂಡ ಬಂದಿದ್ದಾರೆ ಅಮ್ಮ ಅಂದರೆ ಝೂ ಅಲ್ಲಿ ಒಂದು ಎಂಟು ಜನ ಬರೀ ಪರ್ಮೆಂಟ್ ಅವ್ರು ಇರೋದು ಇನ್ನೆಲ್ಲ ಟೆಂಪ್ರವರಿ ಇರೋದು ಅಲ್ಲಿ ಮೂರು ಬ್ಯಾಚ್ ಇದೆ ಎ ಬ್ಯಾಚ್ ಬಿ ಬ್ಯಾಚ್ ಸಿ ಬ್ಯಾಚ್ ಅಂತ ಸಿ ಬ್ಯಾಚವ್ರು ಬಂದು ಎಲ್ಲೋ ಇದು ಗ್ರೀನ್ ಕಲರ್ ಸಾರಿ ಆರೆಂಜ್ ಕಲರ್ ಇದ್ರವರು ಅವ್ರು ಇವತ್ತು ಬೇಕು ನಾಳೆ ಬೇಡ ಅಂತಾರೆ ಇವರು ಒಂದು ಎಂಬತ್ತೆಂಟು ಜನ ಇವರು ಇದ್ದಾರೆ ಇವರು ಎಂಬತ್ತೆಂಟು ಜನಕ್ಕೆ ಮಾರ್ತಿರೋ ಪವರ್ ಇದ್ದಾಗ ಪ್ರಮುರ್ ಮಾಡೋಕ್ಕೆ ಹೋರಾಡಿದ್ರು ನಿಮ್ಮ ಮುಖಾಂತರ ನಾನು ಅಧ್ಯಕ್ಷರಿಗೆ ನಾವು ಇಲ್ಲಿಂದ ಕೇಳ್ಕೊತೀನಿ ಸರ್ಕಾರ ಮುಖಾಂತರ ತಗೋಬಿಟ್ಟು ಇವರು ಎಂಬತ್ತ ನಾಲ್ಕು ಜನಕ್ಕೆ ಪರ್ಮನೆಂಟ್ನ ಒಂದು ಸಿ ಎಮ್ ಅವರುತ್ತೆ ಯಾಕೆಂದರೆ ಇವರು ಪ್ರಾಣಿ ಮನೆಯಲ್ಲಿ ಇರ್ತಾರೆ ಪ್ರಾಣಿಗಳು ಯಾವ ಥರ ಇರ್ತದೆ ಅಂತ ಗೊತ್ತಿಲ್ಲ ಯಾಕೆಂದರೆ ಒಬ್ಬನಿಗೆ ಇದೇ ಒಬ್ಬನಿಗೆ ಅರೀಸೆಂಟ್ಗೆ ಆನೆ ಸಾಯಿಸಿದಾಗ ಯಾರೂ ಆಗಲಿಲ್ಲ ಆಗ ಬಾಡಿ ತಗೊಬಂದುಬಿಟ್ಟು ಝೂ ಹತ್ರ ನಿಂತ್ಕೊಂಡು ಅವರ ಮನೆ ಹೆಂಡ ಎಡ್ತಿ ಮಕ್ಕಳಿಗೆಲ್ಲ ನಿಲ್ಲಿಸಿ ಗಲಾಟೆ ಮಾಡಿ ಇತ್ತ ಹೋಗಿದ್ದು ಇನ್ನೊಬ್ಬನಿಗೆ ಬೋನ್ ತಗೊಬಂದ ಇದು ಹೊರಗಡೆಯಿಂದ ಪ್ರಾಣಿ ಬತ್ತು ಬೋನು ಜಾರಿ ಅವರು ಅಪಚಿಯಾಗಿ ಸೊತೋಗ್ಬಿಟ್ರು ಅವ್ರ ಫ್ಯಾಮಿಲಿಗೂ ಏನು ಅಂತಲೂ ನೋಡಲಿಲ್ಲ ಝೂಗಾಡು ಯಾಕೆಂದರೆ ಇವರೆಲ್ಲ ಪರ್ಮೆಂಟ್ ಅವರು ಪ್ರಾಣಿಗಳು ಏನಾರ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಇವ್ರಿಗೆ ಯಾರಿಗೂ ಗಂಡ ಎಡ್ತಿ ಮಕ್ಕಳಿಗೆ ತಂದೆ ತಾಯಿ ಯಾರಿಗೂ ನೋಡೋಲ್ಲ ಹಂಗಾಗಿ ಇವ್ರಿಗೆ ಪರ್ಮೆಂಟ್ ಇಲ್ಲ ಹಂಗಾಗಿ ಇವರ ಎಂಬತ್ತೈದು ದಿನ ಫಸ್ಟು ಮೂರು ಬ್ಯಾ ಎ ಬಿ ಸಿ ಬ್ಯಾಚ್ ಇರೋರು ಮೂರು ಮೊದಲನೇ ಬ್ಯಾಚ್ವ್ರಿಗೆ ಈ ನಿಮ್ಮ ಮುಖಾಂತರ ರಂಗಸಾಮಿ ಅಧ್ಯಕ್ಷರಿಗೆ ಕೇಳ್ಕೊತೀನಿ ಸಿದ್ದರಾಮಯ್ಯ ಸಾಹೇಬ್ರುತ್ತ ಹೋಗ್ಬಿಟ್ಟು ಇವರು ಎಂಬತ್ತ ನಾಲ್ಕು ಜನಕ್ಕೆ ಪರ್ಮನೆಂಟ್ ತಗೊಬರ್ಬೇಕು ಬರಬೇಕು ಅದ್ರ ಜೊತೆಗೆ ನಮ್ಮ ಪುಸ್ತಕಮಣವರು ತಗೊಬರ್ಬೇಕು ಹಾಗೆ ಸರ್ ಜೂಗಾಡಲ್ಲಿ ಮೂರು ಬ್ಯಾಚ್ ಇರೋದ್ರಿಂದ ಎರಡು ಒಂದು ಬ್ಯಾಚ್ ಇನ್ನು ಎಂಟೇ ಜನ ಸಹ ಪರ್ಮೆಂಟ್ ಅವರು ಇನ್ನು ಯಾರು ಪರ್ಮೆಂಟ್ ಅವರೇ ಇಲ್ಲ ಜು ಇಡೀ ಜೂ ಅಲ್ಲಿ